Bye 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 bye, tata.
ಬಾಯ್ ಪಾವನಿ. ಪಾವನಿ.
ಇಲ್ಲ ನೋಡಿ, ಮಮ್ಮಿ ನೋಡಿ.
ಪಾವನಿ.
ಬೇಬಿ.
ಚೆನ್ನಾಗಿದ್ಯಾ? ಚೆನ್ನಾಗೈತಾ?
ಹಾಂ, ಇದ್ರೊಳಗೆ ಐತೆ ಬ್ಯಾಗಲ್ಲಿ ನ್ಯಾಪ್ಕಿನ ಇದ್ರೊಳಗಡೆ ಐತಿ.
ಇಳಿಬೇಡಿ, ಇಳಿಬೇಡಿ.
ಇಳಿಯೋದಿದ್ರೆ ಹೇಳಿ. ಹಾಂ, ಈ ಕಡೆ ನೋಡಿ. ಬಾಯ್ ಬಾಯ್, ಟಾಟಾ ಮಾಡಿ. ಬಸ್ ಬಿಡಿ. ಡ್ರೈವಿಂಗ್ ಮಾಡಿ, ಡ್ರೈವಿಂಗ್ ಮಾಡಿ, ಡ್ರೈವಿಂಗ್ ಮಾಡಿ.
ಹಿಂಗ್ ಮಾಡಿ ಪಾವನಿ.
ಕಾರ್ ಓಡಿಸಿ. ಪಪ್ಪ, ಪಪ್ಪ ಕಾರ್ ಓಡಿಸ್ತಾರಲ್ಲ, ಹಂಗೆ ಓಡಿಸಿ.
ಹಿಂಗ್ ಮಾಡಿ ಕೈ.
ಪಪ್ಪ ಕಾರ್ ಓಡಿಸ್ತಾರಲ್ಲ, ಹಂಗೆ ಓಡಿಸಿ.